ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯವು ಅತಿ ಹೆಚ್ಚು ಸುಧಾರಿತ ತಳಿಗಳನ್ನು ಸಂಶೋಧನೆ ಮಾಡಿದ್ದು, ರೈತರ ಪಾಲ್ಗೊಳ್ಳುವಿಕೆ ಹಾಗೂ ರೈತರ ಸಹಕಾರವು ಅಷ್ಟೇ ಮುಖ್ಯವಾಗಿದ್ದು, ರೈತ ಬಾಂಧವರು ಬೀಜೋತ್ಪಾದನೆಯಲ್ಲಿ ತೊಡಗುತ್ತಾ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳಿಕ್ಕೆ ಎಲ್ಲ ರೀತಿಯ ತಾಂತ್ರಿಕ ಸಹಾಯವನ್ನು ನೀಡಲು ಸಿದ್ಧವಿದೆ. ಇದರ ಪ್ರಯೋಜನವನ್ನು ನಮ್ಮ ಭಾಗದ ರೈತರು ಪಡೆದುಕೊಳ್ಳಬೇಕೆಂದು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನಾಡಿದ್ದು ಹೀಗೆ.
ಈ ಒಂದು ಮುಂಗಾರು ಮತ್ತು ಹಿಂಗಾರು ಬೀಜೋತ್ಪಾದನಾ ಒಂದು ದಿನವನ್ನು ನಾವು ಆಚರಣೆ ಮಾಡ್ತೇವೆ. ಇದು ನಮ್ಮ ವಿಶ್ವವಿದ್ಯಾಲಯದ ಒಂದು ವಿಶೇಷ ಕಾರ್ಯಕ್ರಮ. ಅದು ಮುಖ್ಯವಾಗಿ ಬೀಜ ಈ ಒಂದು ದಿನವನ್ನು ಮೀಸಲಾಗಿಟ್ಟಿದ್ದೀವಿ. ಬೀಜ ಅನ್ನೋದು ಬಹಳ ಮುಖ್ಯವಾದ ಒಂದು ವಿಷಯ. ಬೀಜ ಚೆನ್ನಾಗಿದ್ರೆ ಮುಂದಿನ ಬೆಳೆ ನೀವು ನಿರೀಕ್ಷಿಸಬಹುದು. ಅದಕ್ಕೋಸ್ಕರ ಬೀಜ ತಯಾರಿಕೆ, ಕಳಪೆ ಬೀಜ ಅನ್ನೋದು ಬಹಳ ಕೇಳಿ ಬರ್ತಾರೆ. ಈಗ ಉದಾಹರಣೆ ನಮ್ಮ ಅಡಗಲಿ ಆ ಭಾಗದಲ್ಲಿ ಈ ಸಾರಿ ಈ ಸನ್ಫ್ಲವರ್ ಸೂರ್ಯಕಾಂತಿಯಲ್ಲಿ ಕಳಪೆ ಬೀಜ ಬಂತು. ಒಂದ್ ಸರ್ತಿ ರೈತರು ಬಿಟ್ಟಾದ ಮೇಲೆ ಕಳಪೆ ಬೀಜ ಅಂತಂದ್ರೆ ಬಹಳಷ್ಟು ಸಮಯ ಬಹಳ ಕಷ್ಟ ಆಗ್ತದೆ. ಆ ನಿಟ್ಟಿನಲ್ಲಿ ಬೀಜದ ಬಗ್ಗೆ ಬಹಳ ಅಷ್ಟು ನಾವು ಮಹತ್ವ ವಹಿಸಬೇಕು. ಅದನ್ನ ಬೀಜ ಎಲ್ಲಿಂದ ಮಾಡ್ಬೇಕಂದ್ರೆ ಬರೇ ವಿಶ್ವವಿದ್ಯಾಲಯ ಮಾಡಿದ್ರಾಗಲ್ಲ, ಸರ್ಕಾರ ಮಾಡಿದ್ರಾಗಲ್ಲ. ಇದಕ್ಕೆ ಸಹಕಾರ ಬೇಕಂತಂದ್ರೆ ರೈತರನ್ನೇ ಉತ್ಪಾದನೆ ಮಾಡ್ಬೇಕು. ನಾವು ಚಿಕ್ಕ ಮಕ್ಕಳಿದ್ದಾಗ ಹೇಳಿದ್ರು ಬಯಾಪುರ ಅವರು, ಹೊಲಕ್ಕೆ ಹೋಗ್ಬೇಕು, ಹೊಲದ ನಾಲ್ಕು ಮೂಲೆ ಅಡ್ಡಾಡಬೇಕು, ಮಾತಾಡಿಸ್ಬೇಕು, ನೋಡಿದ್ರೆ ಮಾತ್ರ ಗೊತ್ತಾಗದು. ಆಳುಗಳ ಸಮಸ್ಯೆ ಮತ್ತು ಖರ್ಚು ಜಾಸ್ತಿ, ಆದಾಯ ಕಡಿಮೆ ಅನ್ನೋದು ಬಹಳ ಇದೆ. ಅದನ್ನ ಯಾವ ರೀತಿ ಪ್ಲಾನ್ ಮಾಡ್ಬೇಕು ಆ ರೀತಿ ಪ್ಲಾನ್ ಮಾಡಿದ್ರೆ ಆಗತ್ತೆ. ಕೃಷಿ ಇಲ್ಲ ಅಂದ್ರೆ ನಿಮ್ಮ ಕೈಗಾರಿಕೆ ಎಲ್ಲ ಬಿದ್ದು ಹೋಗುತ್ತೆ. ಕೈಗಾರಿಕೆಗೆ ಕೃಷಿನೇ ಮೂಲ. ನಿಮ್ ಕೃಷಿ ಬೆಳಿಲಿಲ್ಲ ಅಂದ್ರೆ ಯಾವ್ದು ಕೈಗಾರಿಕೆ, ಹತ್ತಿ ಬೆಳಿಲಿಲ್ಲ ಅಂದ್ರೆ ಹತ್ತಿ ಇಂಡಸ್ಟ್ರಿ ಹೋಗುತ್ತೆ, ಭತ್ತ ಬೆಳಿಲಿಲ್ಲ ಅಂದ್ರೆ ಭತ್ತ ಇಂಡಸ್ಟ್ರಿ ಹೋಗುತ್ತೆ, ಪ್ರತಿಯೊಂದು ಇಂಡಸ್ಟ್ರಿ ಬಿದ್ದು ಹೋಗ್ಬಿಡ್ತಾವ. ಅದಕ್ಕೋಸ್ಕರ ನಿಮ್ಗೆಲ್ಲ ಕೆಲಸ ಬೇಕಂದ್ರೆ ಕೃಷಿಯಿಂದ ಹೆಚ್ಚಿನ ಜನ ಈಗ ಡಿಪೆಂಡಿಂಗ್ ಆಗಿರೋದು. ಮೋರ್ ದೆನ್ 15% ಕೃಷಿನೇ. ಕೃಷಿ ಇಲ್ಲ ಅಂದ್ರೆ ಯಾರಾಗಲ್ಲ. ಆಲೆ ಒಂದು ದಿನ ನೀವು ಬಂದ್ ಮಾಡಿ ಸಿಟಿಯವರೆಲ್ಲ ಇರಕ್ಕಾಗೋದಿಲ್ಲ. ಆದ್ರೆ ನೀವು ಮಾಡತ್ತ ಬೆಲೆಗೆ ಏನಂತಂದ್ರೆ ಬೆಲೆ ಬೇಕು. ಅದನ್ನ ಯಾವ ರೀತಿ ಬೆಲೆ ತಗೊಳೋದು ಬಹಳ ಮುಖ್ಯವಾದ ಒಂದು ವಿಷಯ. ಬೀಜೋತ್ಪಾದನಾ ರೈತರು ಸೀಡ್ ಅಪ್ ಮಾಡ್ರಿ, ಸೀಡ್ ವಿಲೇಜ್ ಕಾನ್ಸೆಪ್ಟ್ ಮಾಡ್ರಿ. ನಮ್ Sanjay Kumar seed village concept. ಒಂದು ವಿಲೇಜ್ ಅಲ್ಲೆಲ್ಲ ಸೀಡ್ ಬೆಳೆದ್ ಬಿಟ್ರೆ ಬೇರೆ ವಿಲೇಜ್ ಬೇಕಂತಾರೆ. ಯಾಕಂದ್ರೆ ನಮಗೆ ಅಲ್ಲೊಬ್ರು ಇಲ್ಲೊಬ್ರು ಇಲ್ಲೊಬ್ರು ಬೆಳ್ತಾ ಇದ್ರೆ ನಮ್ಗೆ ಹೋಗಕ್ಕೂ ನೋಡಕ್ಕೂ ಬಹಳ ಕಷ್ಟ ಆಗತ್ತೆ. ಈ ಫೀಲ್ಡ್ ಇಂದ ಆ ಫೀಲ್ಡ್ ಹೋಗೋದಕ್ಕೆ, ಇನ್ನೊಂದಕ್ಕೆ ಹೋಗಕ್ಕೆ, ಈ ಇಲಾಖೆಗೆ ಆಗಿರ್ಬೋದು, ಕರ್ನಾಟಕ ಬೀಜೋತ್ಪಾದನೆ ನಿಗಮಕ್ಕಾಗಿರ್ಬೋದು, ನಮಗೆ ಆಗಿರ್ಬೋದು ಕಷ್ಟ ಆಗತ್ತೆ. ನಮ್ಮ ಕಡಿಮೆ ಜನ ಇರೋದ್ರಿಂದ ಹೆಚ್ಚೆಚ್ಚು ಬೀಜೋತ್ಪಾದನೆ ಮಾಡಬೇಕು. ಒಂದು ಸರಿ ರೈತರು ಬೀಜೋತ್ಪಾದನೆಗೆ ಹೊಂದ್ಕೊಂಡ್ಬಿಟ್ರೆ ಮುಂದಿನ ಸರಿ ಅದೇ ಬೇಕಾಗ್ತದೆ. ಈಗ ಹೈಬ್ರಿಡ್ ಸೀಡ್ ಪ್ರೊಡಕ್ಷನ್ ಎಲ್ಲರಿಗೂ ಮಾಡಕ್ಕಾಗಲ್ಲ. ಈಗ ಬಹಳ ನಾನು ಹೈಬ್ರಿಡ್ ಸೀಡ್ ಪ್ರೊಡಕ್ಷನ್ ಅಲ್ಲಿ ಟೊಮಾಟೋದಲ್ಲಿ ಫಸ್ಟ್ ನನ್ನ ಸರ್ವಿಸ್ ಸ್ಟಾರ್ಟ್ ಮಾಡಿದೆ. ಸರ್ವಿಸ್ ಸ್ಟಾರ್ಟ್ ಮಾಡಿದಾಗ ಹೈಬ್ರಿಡ್ ಸೀಡ್ ಪ್ರೊಡಕ್ಷನ್ ಟೊಮಾಟೋದಲ್ಲಿ ಮಾಡ್ಬೇಕಂದ್ರೆ ರೈತರೇ ಹೇಳ್ತಿದ್ರು, ಸಾರ್ ಇದು ನಂಬರ್, ಇದು ಈ ನಂಬರ್ ಕೊಟ್ಟಿದ್ರು ಲಾಸ್ಟ್ ಇದೇ ಅಂತ. ಯಾಕಂದ್ರೆ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇರ್ತಾರೆ ಅವ್ರಿಗೆ. ಅದ್ರ ಕ್ಯಾರೆಕ್ಟರ್ಸ್ ಎಷ್ಟು, ಅದ್ರ ಎಲೆ ಹೆಂಗೆ, ಅದ್ ಹೆಂಗೆ ಮಡಿಸ್ತದೆ, ಅದ್ರ ಬೀಜ ಎಷ್ಟು, ಎಲ್ಲ ಪ್ರತಿಯೊಂದು ಗೊತ್ತಾಗ್ತದೆ. ಆ ರೀತಿ ಇನ್ವಾಲ್ವ್ ಆಗಿರೋ ರೈತರು ಗೊತ್ತಾಗ್ಬಿಡ್ತದೆ. ಇದು ಯಾವ್ದು ಬೇರೆ ಬೀಜ ಒಂದು ಹೈಬ್ರಿಡ್ ಶೆಡ್ ಬೆಳಕಿನ ಒಂದು ಬೀಜ ಮಿಕ್ಸ್ ಆಗಿದ್ರೆ ಬಹಳಷ್ಟು, ಒಂದು ಕಾಳು ಹಾಕಿದ್ರೆ 100 ಕಾಳು ಬೆಳಿತೀವಿ, 1 ಕೆಜಿ ಹಾಕಿದ್ರೆ 10 ಕ್ವಿಂಟಾಲ್ ಬೆಳಿತೀವಿ ಅಂತ ಹೇಳಿದ್ರು ಅವರು ಬೀಜ. ಅದಕ್ಕೋಸ್ಕರ ಬೀಜ ಬಹಳ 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 ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಬೀಜೋತ್ಪಾದನಾ ಕೇಂದ್ರ ಸಾಕಷ್ಟು ಬೀಜದ ಬೇಡಿಕೆ ಇದೆ. ಇಲ್ಲೇನಂದ್ರೆ ಹತ್ತಿ ಬೀಜ ಆಗಿರ್ಬೋದು, ತೊಗರಿ ಬೀಜ ಆಗಿರ್ಬೋದು, ಭತ್ತದ ಬೀಜ ಆಗಿರ್ಬೋದು, ಮತ್ತು ಸಿರಿಧಾನ್ಯಗಳ ಬೀಜ ಆಗಿರ್ಬೋದು. ಬೀಜಕ್ಕೆ ಬಹಳ ಬೇಡಿಕೆ ಇರೋದ್ರಿಂದ ನಮ್ಮ ವಿಶ್ವವಿದ್ಯಾಲಯ ಮುಂಗಾರು ಹಂಗಾಮಿನಲ್ಲಿ ಮತ್ತು ಹಿಂಗಾರು ಮುಂಗಾರು ಹಂಗಾಮಿನಲ್ಲಿ ನಾವು ಪೊಲೀಸ್ ಪ್ರೊಟೆಕ್ಷನ್ ಇಟ್ಕೊಂಡು ಬೀಜನ ಕೊಡ್ಬೇಕಾಗತ್ತೆ, ಡಿಸ್ಟ್ರಿಬ್ಯೂಟ್ ಮಾಡಕ್. ಎಲ್ಲವನ್ನು ನಾವೇ ಮಾಡಿ ಕೊಡಕ್ಕಾಗಲ್ಲ, ನಾವೆಲ್ಲ ಮಾಡಿ ಪ್ರೊಸೆಸಿಂಗ್ ಮಾಡಿ. ಅದಕ್ಕೆ ರೈತರ ಸಹಕಾರ ಬಹಳ ಬಹಳ ಮುಖ್ಯವಾಗಿ. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಕರೆದಾರ. ನೀವು ಒಂಥರ ಮಿನಿ ಸೈಂಟಿಸ್ಟ್ ಇದ್ದಂಗೆ, ನೀವು ಮಾಡಿ ಕೊಟ್ರೆ ಅದನ್ನ ಮುಂದಿನ ಜನಕ್ಕೆ ಎಲ್ಲಾ ರೈತರು ನಿಮ್ದು ಒಂದು ಪಾಲಿದೆ. ಯಾಕಂದ್ರೆ ನೀವು ನಮ್ದೇನಂದ್ರೆ ಸರ್ವಿಸ್, ನಿಮ್ಗೆ ಏನಂದ್ರೆ ಇದು ಚೆನ್ನಾಗಿಲ್ಲ, ಇದು ಆ ವೆರೈಟಿ, ಇದು ಮಿಕ್ಸ್ ಆಗಿದೆ, ಈ ವರ್ಷ ಹಾಕಿರೋ ವೆರೈಟಿ ಮುಂದೆ ನೆಕ್ಸ್ಟ್ ಇಯರ್ ಬೇರೆ ಆಗಿದ್ರೆ ಆ ವೆರೈಟಿ ಬೀಜನೇ ಬಂದಿರ್ತದೆ, ಅದನ್ನ ನೀವು ತೆಗಿಯೋದಿಲ್ಲ, ಲಾಸ್ ಆಗಿಬಿಡ್ತದೆ ತೆಗೆದು ಬಿಟ್ರೆ ಅಂತಂದ್ರೆ. ಅದನ್ನ ತೆಗಿಲೇಬೇಕು, ತೆಗಿಲಿಲ್ಲ ಅಂದ್ರೆ ಮತ್ತೆ ಬೇರೆ ಬೇರೆ ಮಿಕ್ಸ್ ಆಗಿಬಿಡ್ತದೆ. ಅದನ್ನ ನಾವು ಮಾಡಕ್ಕಲ್ಲ. ಒಂದು ವೆರೈಟಿ ರಿಲೀಸ್ ಮಾಡಿದ್ರೆ 10 ವರ್ಷಕ್ಕೆ ಅದಕ್ಕೆ ಆಯುಸ್ ಇರ್ತದೆ. 10 ವರ್ಷ ನಂತರ ಇದ್ರೂ ಚೆನ್ನಾಗಿ ಬಂದ್ರೆ ಅದನ್ನ ಹಂಗೆ ಕಂಟಿನ್ಯೂ ಮಾಡಿದ್ರೆ ಸಬ್ಸಿಡಿ ಲಿಸ್ಟ್ ನಲ್ಲಿ ಇಟ್ಕೊಂಡು ಸೀಡ್ ಚೈನ್ಗೆ ಬಿಟ್ಕೊಂಡು. ಆ ನಿಟ್ಟಿನಲ್ಲಿ ನಾವು ಬೀಜ ಉತ್ಪಾದನಾ ಕೇಂದ್ರ ಮತ್ತು ನಮ್ಮಲ್ಲಿ ತಳಿಗಳು, ತಳಿ ಉತ್ಪಾದಕರು, ತಳಿ ವರ್ಧಕ ಬೀಜ ಮತ್ತು ಫೌಂಡೇಶನ್ ಸೀಡ್ಸ್ ನಮ್ಮಲ್ಲಿ ಮಾಡ್ತೀವಿ. ಆದ್ರೆ ನಿಮ್ಗೆ ಉಳಿದದ್ದು ನೆಕ್ಸ್ಟ್ ಸರ್ಟಿಫಿಕೇಶನ್ ಸೀಡ್ಸ್ ಬೇಕಂದ್ರೆ ನಿಮ್ಮ ಹೊಲದಲ್ಲೇ ಮಾಡಬೇಕು ಅಷ್ಟೇ. ನಮ್ಮಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಜನ ಇರಲ್ಲ ಮತ್ತು ನಮ್ಮದಲ್ಲಿ ಜಮೀನು ಇರಲ್ಲ. ಅದಕ್ಕೋಸ್ಕರ ರೈತರು ಬೆಳ್ಕೊಟ್ಟವರಿಗೆ ಏನದ ಸರ್ಕಾರ ಇನ್ಸೆಂಟಿವ್ಸ್ ಕೊಡ್ತದೆ. ಹೇಳಿದ್ರಲ್ಲ, 1 ಕ್ವಿಂಟಲ್ ತೊಗರಿ ಬೀಜ ಮಾಡಿದ್ರೆ 5,000 ನಿಮ್ಗೆ ಇನ್ಸೆಂಟಿವ್ಸ್ ಕೊಡ್ತಾರೆ. ಆ ಇನ್ಸೆಂಟಿವ್ಸ್ ಏನಂದ್ರೆ ನೀವು ಜಾಸ್ತಿ ಮತ್ತೆ ಇನ್ನ ರೈತರು ಬರ್ಲಿ, ಮುಂದೆ ಬರ್ಲಿ, ಇಲ್ಲಾಂದ್ರೆ ನಿಮ್ಗೆ ಲಾಸ್ ಆಯ್ತಂದ್ರೆ ಬರಲ್ಲ. ಕೆಲವೊಂದು ನಾವು ರಿಜೆಕ್ಟ್ ಮಾಡ್ತೀವಿ, ಜಳ್ಳಿದ್ರೆ ರಿಜೆಕ್ಟ್ ಮಾಡ್ತೀವಿ, ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ, ಎಲ್ಲ ಮಾಡಿ ಬ್ಯಾಗಿಂಗ್ ಮಾಡಿ ಹೋದ್ರೆ ಇದಕ್ಕಾಗತ್ತೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಮಿಲ್ಲೆಟ್ ವ್ಯಾಲ್ಯೂ ಚೈನ್ ಪಾರ್ಕ್ ಅಂತ ಈಗಾಗಲೇ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಆಗಿದೆ. ಅದಕ್ಕೆ ಮೌಲ್ಯವರ್ಧನೆ ಸಹ ಇದೆ. ಎಲ್ಲದು ಮೌಲ್ಯವರ್ಧನೆ ಮಾಡಿದ್ರೆ ರೇಟ್ ಜಾಸ್ತಿ ಬರ್ತದೆ. ಕೃಷಿ ನೀವು ಮಾಡಬೇಕು, ನಿಮ್ಮ ಸ್ವಂತ ಇನ್ವಾಲ್ವ್ಮೆಂಟ್. ಯಾವುದೇ ಸಬ್ಜೆಕ್ಟ್ ತಗೊಂಡ್ರೆ ನಿಮ್ಮ ಸ್ವಂತ ಇನ್ವಾಲ್ವ್ಮೆಂಟ್ ಇರ್ಲಿಲ್ಲ ಅಂದ್ರೆ, ಇನ್ನೊಬ್ಬರನ್ನ ಡಿಪೆಂಡಿಂಗ್ ಆಗಿದೆ ಅಂದ್ರೆ ಅದು ಲಾಸ್ ಎಲ್ಲ ಆಗ್ತದೆ. ಅದಕ್ಕೋಸ್ಕರ ನಿಮ್ಮ ಪರ್ಸನಲ್ ಇನ್ವಾಲ್ವ್ಮೆಂಟ್ ಇರ್ಬೇಕು. ನಿಮ್ಮ ಮಗ ಆದ್ರೆ ಓದ್ತಿದ್ರೆ ಅವ್ನು ಪರ್ಸನಲ್ ಆಗಿ ಓದ್ತಿದ್ರೆ ಮತ್ತೆ ಬೇರೆ ಒಬ್ಬರು ಡಿಪೆಂಡಿಂಗ್ ಆದ್ರೆ ಆಗೋದಿಲ್ಲ. ಒಂದ್ ಎರಡು ಸರಿ ಆಗ್ಬೋದು, ಮೂರನೇ ಸರಿ ಬಿದ್ದೋಗ್ಬಿಡ್ತಾನೆ. ಆ ನಿಟ್ಟಿನಲ್ಲಿ ನೀವು ಆದ್ರೆ ನಿಮ್ಮ ಮಕ್ಕಳಾಗಿರ್ಬೋದು, ಕೃಷಿ ಏನಾಗಿದೆ ಅಂದ್ರೆ ಎಲ್ಲ ಬಹಳ ಕಷ್ಟದ ಕೆಲಸ ಅಂತಂದು ಶಿಫ್ಟ್ ಆಗ್ತಿದಾರೆ, ಮೈಗ್ರೇಟ್ ಆಗಿಬಿಡ್ತಾರೆ, ಎಲ್ಲ ಸಿಟಿಗೆ ಹೋಗ್ಬಿಡ್ತಾರೆ. ಮತ್ತೆ ಊಟ ಇಲ್ಲ ಅಂದ್ರೆ ಸಮಸ್ಯೆ ಆಗ್ತದೆ. ಈಗ ಸದ್ಯಕ್ಕೆ ಇಷ್ಟಂತ ಸಮಯದಲ್ಲಿ ಇಷ್ಟೆಲ್ಲ ಲಾಸ್ ಆದ್ರೂ ಕೂಡ ಇದಾಗುತ್ತೆ. ಮತ್ತೆ ಕೃಷಿಕರು ಯಾವಾಗಲೂ ಆತ್ಮಹತ್ಯೆ ಮಾಡ್ಕೋಬೇಡ್ರಿ ಅಂತ ಹೇಳಿದ್ರು. ಆತ್ಮಹತ್ಯೆ ಮಾಡೋ ಅವಶ್ಯಕತೆನಿಲ್ಲ, ಯಾಕಂದ್ರೆ ಅದಕ್ಕೆ ನೀವು ಚೆನ್ನಾಗಿ ಮಾಡ್ಬೇಕು. ನಿಮ್ಗೆ ಲಾಭ ಬರ್ಬೇಕಂದ್ರೆ ಯಾವ ಬೆಳೆ ಹಾಕ್ಬೇಕು, ಎಷ್ಟು ಹಾಕ್ಬೇಕು, ಏನ್ ಹಾಕ್ಬೇಕು, ಯಾವ್ದು ಬೀಜೋತ್ಪಾದನೆ ತಗೋಬೇಕು, ಎಷ್ಟು ಏರಿಯಾದಲ್ಲಿ ತಗೋಬೇಕು ಅಂತ ನಿಮ್ಗೆ ನೋಡಿ ತಗೊಂಡ್ರೆ ಯಾವ್ದು ಲಾಸ್ ಆಗಲ್ಲ. ಲಾಸ್ ಅಂದ್ರೆ ನೀವು ಒಂದೊಂದೇ ಬೆಳೆ ಹಾಕಿಬಿಡ್ತಾರೆ, ಒಂದು ಬೆಳೆ ಹಾಕಿ ಜಾಸ್ತಿ ಮಳೆ ಬಂದ್ರೆ ಹೋಗುತ್ತೆ. ಅದೇನಾಗತ್ತೆ ಅಂದ್ರೆ 40% ನಮ್ಮ ಕೈಯಲ್ಲಿಲ್ಲ, ಇನ್ನು 60% ಮಾತ್ರ ನಮ್ಮ ಕೈಯಲ್ಲಿದೆ. ಮತ್ತೆ ವಾತಾವರಣದ ವೈಪರೀತ್ಯದಿಂದ ವೇರಿಯೇಷನ್ ಆಗ್ತದೆ, ಅದನ್ನ ನಾವು ಸರಿ ಹೋಗುತ್ತೆ. ಬೇರೆ ಬೇರೆ ಬೆಳೆಗಳು ಹಾಕೊಂಡ್ರೆ ನೀವು ಸರಿ ಆಗ್ತದೆ. ಆ ನಿಟ್ಟಿನಲ್ಲಿ ಬೀಜ ಮಾಡಿದ್ರೆ ಮಾತ್ರ ಇನ್ಕಮ್ ಜಾಸ್ತಿ ಆಗತ್ತೆ. ಬೇರೆ ನೀವು ಕಾಳು ಬೆಳೆದ್ರೆ ಮತ್ತೆ ಇದು ಬೆಳೆದ್ರೆ ಅದು ಮಾರ್ಕೆಟ್ ನಲ್ಲಿ ಕಡಿಮೆ ಇದೆ. 20% ಹೈಯರ್ ರೇಟ್ ಕೊಟ್ಟು ನಾವೇ ಪರ್ಚೇಸ್ ಮಾಡ್ತೀವಿ. ಈ ನಿಟ್ಟಿನಲ್ಲಿ ಬೀಜೋತ್ಪಾದನಾ ಬೆಳೆಗಾರರು ನಮ್ಮ ವಿಶ್ವವಿದ್ಯಾಲಯದ ಸಂಪರ್ಕ ಇಟ್ಕೊಂಡು ನಾವು ಮಾಡ್ಬೇಕು. ನಮ್ಮ ರೈತರಿಗಿನ್ನ ಹೆಚ್ಚೆಚ್ಚಾಗಿ ಮಾಹಿತಿ ಕೊಡ್ಬೇಕಂತ ನಾವೀಗೆಲ್ಲ ರೇಡಿಯೋದಲ್ಲೂ ಕೊಡ್ತೀವಿ, ಟಿವಿಯಲ್ಲಿ ಕೊಡ್ತೀವಿ, ರೈತರಿಂದ ರೈತರಿಗೆ ಸ್ಪ್ರೆಡ್ ಆಗುತ್ತೆ, ಬರಬೇಕು. ರೈತರು ಜಾಸ್ತಿ ಬೆಳೆದಿರ್ತಂದ್ರೆ ನಮ್ಮ ವಿಶ್ವವಿದ್ಯಾಲಯ ರೈತರಿಗೋಸ್ಕರ ಇರ್ತದೆ. ರೈತರ ಇದು ಮಾಡೋದು ನಮ್ಮ ಕೆವಿಕೆಗಳಿದ್ದಾವೆ, ಎಲ್ಲಾ ಕೆವಿಗಳು ಮತ್ತು ವಿಸ್ತರಣಾ ಕೇಂದ್ರಗಳಿದ್ದಾವೆ. ಆ ಒಂದು ಭಾಗದಲ್ಲಿ ಹೋಗಿ ನೀವು ತಿಳ್ಕೋಬೇಕು. ಆ ನಿಟ್ಟಿನಲ್ಲಿ ನಮ್ಗೆ ಯಾವ ವೆರೈಟಿ ಕೊಡ್ತಾ ನಿಮ್ಗೆ ವೆರೈಟಿ ಮಾಡ್ಬೇಕು, ಯಾವ ಬೀಜೋತ್ಪಾದನೆ ಮಾಡ್ಬೇಕು, ಮಾಡಿ ನೀವೇ ಕೊಟ್ಟಾಗುತ್ತೆ. ಮೊದ್ಲು ರೈತರನ್ನ ಅಲ್ಲೇ ಹಂಚ್ಕೊಂಡ್ಬಿಡ್ತಿದ್ರು, ಒಳ್ಳೊಳ್ಳೆ ಬೀಜನ ಸೆಲೆಕ್ಟ್ ಮಾಡ್ತಿದ್ರು, ಅದನ್ನ ಸ್ಟೋರ್ ಮಾಡ್ತಿದ್ರು. ಈ ವರ್ಷ ಒಂದು ಸೇರ್ ಬೀಜ ಕೊಟ್ರೆ ನೀವ್ 2 ಸೇರು ಬೀಜ ಕೊಡ್ಬೇಕು ಅಂತಂದು ಇತ್ತು ನಾವು ಚಿಕ್ಕವರಿದ್ದಾಗ. ಎಲ್ಲ ಬೀಜಕ್ಕೆ ಬಂದು ಬೀಜ ಅಷ್ಟೇ ಆಗೋಣ. ಈಗ ಅವೆಲ್ಲ ಇಲ್ಲ, ಎಲ್ಲ ಸರ್ಕಾರನೇ ಪ್ಯಾಕೆಟ್ ಮಾಡಿ ಕೊಟ್ರೆ ನಾ ಬಿತ್ತನೆ ಮಾಡ್ತಾವ ಅನ್ನೋದು ಇರಬಾರ್ದು. ಅದಕ್ಕೋಸ್ಕರ ನಿಮ್ಮ ಸಹಕಾರ ಬಹಳ ಬಹಳ ಮುಖ್ಯ ಇರ್ತಕ್ಕಂಥದ್ದು. ನಮ್ದೇನಪ್ಪ ಅಂದ್ರೆ ಇದು ಆ ವೆರೈಟಿ ಅಲ್ವೋ, ಇದು ವೆರಿಫಿಕೇಶನ್, ಇದಕ್ಕೆ ಏನ್ ಪೆಸ್ಟಿಸೈಡ್ ಹೊಡಿಬೇಕು, ಏನ್ ವಿಡಿಸೈಡ್ ಹೊಡಿಬೇಕು, ಹೆಂಗೆ ನಿಯಂತ್ರಣ ಮಾಡಬೇಕು, ಹೆಂಗೆ ಉತ್ಪಾದನೆ ಮಾಡಿ ಇಳುವರಿ ತಗೊಂಡು ಮಾಡ್ಬೇಕು. ನಮ್ಮ ಕ್ಲಾಸ್ಮೇಟ್ಸೇ ಬರೇ ಸೀಡ್ ಪ್ರೊಡಕ್ಷನ್ ಬಿಸ್ನೆಸ್ ಮಾಡಿ ಕ್ರೋರ್ಪತಿ ಆಗ್ಯಾರ. ನೀವು ಮಾಡ್ಬೇಕು, ಮಾಡಿದ್ರೆ ಮನಸ್ಸಿದ್ರೆ ಮಾರ್ಗ, ಇಲ್ಲ ಅಂತಂದ್ರೆ ನೀವು ಆಳಗೆಲ್ಲ ಮಾಡ್ಬೋದು. ಅದಕ್ಕೋಸ್ಕರ ನೀವು ಬೀಜ ಮಾಡ್ಬೇಕಂದ್ರೆ ಇಂಥ ಬೆಳೆ ತೊಗರಿ ಮಾಡಿದ್ರೆ ಸಾಕು ನೀವು ಆರಾಮ್. ನಾನು ತೊಗರಿ ಬೀಜನೂ ಮಾಡಿದೀನಿ, ಸನ್ಫ್ಲವರ್ ಬೀಜನೂ ಮಾಡಿದೀನಿ, ಸೋಯಾಬೀನ್ ಬೀಜನೂ ಮಾಡಿದೀನಿ, ಬೀಜ ಉತ್ಪಾದನೆ ಮಾಡಿದೀನಿ. ಅದ್ರಲ್ಲಿ ಬೇಕಾದಷ್ಟು ಬ್ರೀಡ್ ಸೀಡ್ ಪ್ರೊಡಕ್ಷನ್ ಮಾಡಿದ್ರೆ ಬಹಳಷ್ಟು ರೇಟ್ ಇದೆ. ಆದ್ರೆ ನಿಮ್ ಬ್ರೀಡರ್ ಸೀಡ್ ಪ್ರೊಡಕ್ಷನ್ ಕೊಡಲ್ಲ, ನಿಮ್ಗೆ ಫೌಂಡೇಶನ್.